ಅದೇ ಅವರು ಇಬ್ರು ಇನ್ನೂ ಮಕ್ಳು ಇದಾರಲ್ಲ, ಅವ್ರು ಹುಟ್ಟಿದ ಜಾಗದಲ್ಲಿ ನಾನು ಹುಟ್ಟಿಲ್ವಾ ನಿನಗೆ? ಏನಮ್ಮ ಈ ತರ ಕೆಲಸ ಮಾಡ್ತೀಯಲ್ಲ, ಇದು ನ್ಯಾಯ ಅನ್ಸಿದ್ರೆ ನಿನ್ ಮನ್ಸಿಗೆ? ಅದ್ರ ಬದಲು ಇಲ್ಲಿ ಕರ್ಕೊಂಬರೋದ್ರ ಬದಲು ಅಲ್ಲೆಲ್ಲಾದ್ರೂ ಬೀಳಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಲೈಟ್ ಆಗಿ ನನಗೆ ಪಾಯ್ಸನ್ ಕೊಟ್ಬಿಟ್ಟಿದ್ರೆ ಒಳ್ಳೆ, ನನ್ನ ತಾಯಿ ಏನೋ ಕೊಡ್ತಾವಳೆ ಅಂತ ಹೇಳ್ಬಿಟ್ಟು ಕುಡ್ದು ಅಲ್ಲೇ ಸತ್ತೋಗ್ತಿದ್ನಮ್ಮ. ನನಗೆ ಬೇಜಾರಲ್ಲ ಸರ್, ಪ್ರತಿಯೊಬ್ಬ ತಾಯಿದಿರು ಇದೇ ತರ ಮಾಡ್ಬಿಟ್ರೆ ಮಕ್ಕಳು ತಾಯಿಯನ್ನ ಸಂಬಂಧಕ್ಕೆ ಒಂದು ಉತ್ತರನೇ ಇಲ್ದಂಗೆ ಆಗೋಗುತ್ತೆ ಸರ್ ಜಗ.
ಇವತ್ತು ಒಂದು ತಾಯಿ ಮಗನ ರಹಸ್ಯನೇ ಬಯಲಾಗಿದೆ ಅಂತ ಹೇಳ್ಬೋದು.
ಸರ್ ಅವರು ಗೌರ್ಮೆಂಟ್ ಜಾಬ್ನಲ್ಲಿದ್ದಾರೆ. ಫೋನ್ ಅವತ್ತು ಕಟ್ ಮಾಡಿದವರು ಮತ್ತೆ ನಾನು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲಿಲ್ಲ. ನನ್ನನ್ನೇ ಇವ್ರು ಬೀದಿಗೆ ತಳ್ಳಿಲ್ಲ. ಇಲ್ಲಿಗೆ ಬಂದ ಮೇಲೆ ನಾನು ಇಂಥ ದೇವರು ಎಲ್ಲಿಂದ ಬಂದು ಕೊನೆಗೆ ಒಬ್ಬ ಮನುಷ್ಯನ ಕೈ ಹಿಡಿತಾನೆ ಅನ್ನೋ ಜಗತ್ತಿನಲ್ಲಿ. ಅದಕ್ಕೆ ಈ ತರ ಸಂಬಂಧಗಳನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕು ಆ ಪರಮಾತ್ಮ ಅಂತೇಳಿ ನಾನು ಬೇಡ್ಕೊಂತೀನಿ. ಎಲ್ಲಾದ್ರೂ ಇರೋದಕ್ಕೆ ಜಾಗ, ತಿನ್ನೋದಕ್ಕೆ ಅನ್ನ ಸಿಕ್ಕಿದ್ರೆ ಒಂದು.
ನೋಡ್ತಾ ಇದ್ರೆ ಯಾವ ಸಂಬಂಧಿಕರು ಬರಲ್ಲ, ಯಾವ ಬ್ರದರ್ಸು ಬರಲ್ಲ, ಯಾವ ಕಸಿನ್ಸು ಬರಲ್ಲ. ಆಶ್ರಮನೇ ಒಂದು ಮುಚ್ಚೋ ಪರಿಸ್ಥಿತಿ ಬರ್ಬೋದು. ಸ್ನೇಹಿತರೆ, ಇವತ್ತು ಒಂದು ತಾಯಿ ಮಗನ ರಹಸ್ಯನೇ ಬಯಲಾಗಿದೆ ಅಂತ ಹೇಳ್ಬೋದು. ಏನಂತ ಹೇಳಿದ್ರೆ, ಸುಮಾರು ಒಂದು ತಿಂಗಳ ಹಿಂದೆ ನನ್ಗೊಂದು ಕಾಲ್ ಬರುತ್ತೆ. ತುಮಕೂರಿಂದ ಒಬ್ರು ತಾಯಿ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ಬಿಟ್ಟು, ಒಬ್ರು ವ್ಯಕ್ತಿ ಇದಾರಪ್ಪ, ಈ ತರ ಒಂದು ಕಾಲ್ ಮುರ್ಕೊಂಡು ತುಂಬಾ ಊಟಕ್ಕೂ ತೊಂದ್ರೆಯಲ್ಲಿದ್ದಾರೆ, ಅವ್ರಿಗೆ ಮಲಗೋದಕ್ಕೂ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾರೆ. ಸರಿ ಅಮ್ಮ, ಓಕೆ, ಕರ್ಕೊಂಡ್ ಬನ್ನಿ ಅಂತ ಹೇಳ್ತೀವಿ. ಅವ್ರು ಸುಮಾರು ಒಂದು ತುಮಕೂರಿಂದ 8:30 ರಾತ್ರಿಗೆ ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ ಬರ್ತಾರೆ. ನಂಗೆ ನಿಜಕ್ಕೂ ತುಂಬಾ ಪ್ರೌಡ್ ಆಗುತ್ತೆ. ಏನಂತ ಹೇಳಿದ್ರೆ, 60-65 ವರ್ಷ ಆಗಿರ್ಬೋದು ಆ ಅಮ್ಮಂಗೆ. ನಿಜಕ್ಕೂ ತುಂಬಾ ಖುಷಿ ಆಯ್ತು. ಈ ಏಜಲ್ಲಿ ಇವಾಗಿನ ಇದ್ರಲ್ಲಿ ಏನಂತ ಹೇಳಿದ್ರೆ, ಎಷ್ಟೋ ಜನ ರೋಡಲ್ಲಿ ಮಲಗಿದ್ರೆ ನಮ್ಗೆ ಯಾಕು ಅನ್ನೋ ಒಂದು ಈ ಕಾಲದಲ್ಲಿ ಅಷ್ಟು ಏಜ್ ಆಗಿದ್ರು ತಾಯಿ ಆಟೋ ಮಾಡ್ಕೊಂಡು ಇಲ್ಲಿ ಕರ್ಕೊಂಡ್ ಬರ್ತಾರೆ. ತುಂಬಾ ಖುಷಿ ಆಯ್ತು. ನಾವು ವಿಡಿಯೋನ ಯೂಟ್ಯೂಬಲ್ಲಿ ಹಾಕಿದ್ವಿ. ಹಾಕಿ ಒಂದ್ ತಿಂಗಳಾದ್ಮೇಲೆ ಗೊತ್ತಾಗುತ್ತೆ ಅವ್ರು ಕರ್ಕೊಂಡ್ ಬಂದಿರೋ ಅವ್ರ ತಾಯಿ ಅಂತ. ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ಏನಂತ ಹೇಳಿದ್ರೆ, ವಿಡಿಯೋ ಹಾಕಿ ಒಂದ್ ತಿಂಗಳಾದ್ಮೇಲೆ ಒಂದ್ ಕಾಲ್ ಬರುತ್ತೆ. ಇವ್ರ ಸ್ನೇಹಿತರು ಯಾರೋ ಕಾಲ್ ಮಾಡ್ತಾರೆ. ಕಾಲ್ ಮಾಡ್ಬಿಟ್ಟು ಹೇಳ್ತಾರೆ ಅವ್ರು ಕರ್ಕೊಂಡ್ ಬಂದಿರೋರೆ ಅವ್ರ ತಾಯಿ ಅಂತ ಹೇಳ್ಬಿಟ್ಟು. ನಮ್ಗೆ ಕೇಳಿ ಶಾಕ್ ಆಗ್ಬಿಡುತ್ತೆ. ಏನಂತ ಹೇಳಿದ್ರೆ, ಅವ್ರು ಕರ್ಕೊಂಡ್ ಬಂದಾಗ ಹೇಳಿರ್ತಾರೆ ಇವ್ರು ಯಾರು ಇಲ್ಲ, ಇವ್ರು ಅನಾಥರು ಅಂತ ಹೇಳ್ಬಿಟ್ಟು. ಒಬ್ರು ತಾಯಿ ಆಗಿರೋರೆ ಈ ತರ ಒಂದು ಕೆಲಸ ಮಾಡಿದಾಗ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಇವ್ರು ಕಾಲ್ ಆಪರೇಷನ್ ಮಾಡ್ಸೋಕ್ಕಾಗ್ದೇನೆ ಅವರ ಫ್ಯಾಮಿಲಿ ಅವರು ಈ ತರ ಒಂದು ರೋಡಿಗೆ ಬಿಟ್ಬಿಟ್ಟು ಇವ್ರು ನಮ್ಮ ಆಶ್ರಮಕ್ಕೆ ಸೇರ್ಸಿದ್ದಾರೆ. ನಿಜಕ್ಕೂ ಬೇಜಾರಾಗೋದು ಏನಂತ ಹೇಳಿದ್ರೆ, ನಮ್ಮ ಹತ್ರನೇ ಒಂದು ಈ ತರ ಸುಳ್ಳು ಹೇಳಿದ್ರೆ, ಇವ್ರನ್ನೆಲ್ಲ ನಂಬ್ಕೊಂಡು ನಾವು ಇವ್ರನ್ನ ಸೇರ್ಸ್ಕೊಂಡಿರ್ತೀವಿ, ಇವ್ರನ್ನ ನಂಬ್ಕೊಂಡು ಒಂದು ಆಶ್ರಯ ಕೊಟ್ಟಿರ್ತೀವಿ, ನಮ್ಮ ಹತ್ರನೇ ಇವ್ರು ಸುಳ್ಳು ಹೇಳಿದಾಗ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಈ ತರ ಒಂದು ಕೆಲಸ ಮಾಡಿದಾಗ ಆಶ್ರಮನೇ ಒಂದು ಮುಚ್ಚೋ ಪರಿಸ್ಥಿತಿ ಬರ್ಬೋದು. ನಿಮ್ ತಾಯಿ ಯಾಕೆ ನೀವು ಯಾರು ನಮ್ಗೇನು ಗೊತ್ತೇ ಇಲ್ಲ, ನೀವು ಸಂಬಂಧಿಕರೇನೆ ಅಲ್ಲ ಅಂತ ಹೇಳ್ಬಿಟ್ಟು ಏನಕ್ಕೆ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ರು?
ಸರ್ ನಾನು ಹಿಂಗೆ ಭಾಳ ದಿವಸಗಳಿಂದ ಫುಟ್ಪಾತಲ್ಲಿ ಬಿದ್ದು ಅವರಿಗೆ ಮನೆ ಹತ್ರ ಹೋಗ್ಬಿಟ್ಟು ಮನೆ ಬೀಗ ಹಾಕೊಂಡು ಅವ್ರು ಮೈಸೂರಿಗೆ ಹೋಗ್ಬಿಟ್ಟಿದ್ರು. ಸೀದಾ ತುಮಕೂರಿಗೆ ಬಸ್ ಸ್ಟ್ಯಾಂಡಿಗೆ ಕರ್ಕೊಂಬಂದ್ರು ಸರ್. ಬಸ್ ಸ್ಟ್ಯಾಂಡಿಗೆ ಕರ್ಕೊಂಬಂದ್ಬಿಟ್ಟು ಅಲ್ಲಿ ಕರ್ಕೊಂಬಂದು ನಿನಗೆ ನಾನೆಲ್ಲ ಕರ್ಕೊಂಡೋಗ್ಬೇಕು, ಇಲ್ಲಿ ಕೂತ್ಕೊ, ನಾನೇನೋ ಫೋಟೋ ತಕ್ಕೊಂತೀನಿ ಅಂತೇಳಿ ತಕ್ಕೊಂಡ್ರು ಸರ್. ತಕ್ಕೊಂಡ್ಬಿಟ್ಟು ಆಮೇಲೆ ನೋಡಿದ್ರೆ ನೀನು ಕರ್ಕೊಂಡೋಗೋ ಜಾಗದಲ್ಲಿ ನೀನು ನನ್ಗೆ ಯಾರೂ ಇಲ್ಲ, ನಾನೊಬ್ಬ ಭಿಕ್ಷೆ ಬೇಡ್ಕೊಂಡು ತಿಂತಾ ಇದ್ದೆ ಇಲ್ಲೆಲ್ಲ ನಾ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಡು, ನಿನ್ ಕಾಲೂ ರೆಡಿ ಆಗ್ಬೋದೇನೋ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಕ್ಕೆ ಹೇಳಿದ್ರು. ನಾನು ಇದ್ದಿದ್ದ ಪರಿಸ್ಥಿತಿಲಿ ನನ್ನ ತಲೆಯಲ್ಲಿ ಯಾವುದೇ ಒಂದು ಬುದ್ಧಿನೂ ಓಡ್ತಾ ಇರ್ಲಿಲ್ಲ ಸರ್.
ಏನಂತ ಹೇಳಿದ್ರೆ ಅವ್ರ ತಾಯಿ ಆಗಿರೋ ಸುಳ್ಳು ಹೇಳಿದ್ರು ಓಕೆ, ನೀವು ನಮ್ಮ ಹತ್ರ ಸುಳ್ಳು ಹೇಳಿದ್ರಿ, ನಮ್ಗೆ ಯಾರು ಗೊತ್ತೇ ಇಲ್ಲ ಅಂತ ಹೇಳಿದ್ರಿ, ಯಾರು ಇಲ್ಲ ಅಂತ ಹೇಳಿದ್ರಿ.
ಸರ್ ನಾನು ತಿಂಗಳಾದ್ರೂ ನನಗೆ ಒಂದು ತಿನ್ನಕ್ಕಾಗ್ಲಿ ಉಣ್ಣಕ್ಕಾಗ್ಲಿ ಅವ್ರು ಎಷ್ಟೇ ಫೋರ್ಸ್ ಮಾಡಿ ಫೋನ್ ಮಾಡಿದ್ರು 10 ರೂಪಾಯಿ ಕೊಡೋದಿಕ್ಕೂ ಹಿಂದೆ ಮುಂದೆ ನೋಡ್ತಿದ್ರು. ಬಂದು ನಾನು ಕಷ್ಟ ಏನು ಅಂತೇಳಿ ಅವ್ರು ನೋಡ್ಲೇ ಇಲ್ಲ ಸರ್. ನಾನು ಕಟ್ಸಿದ್, ನಾನು ಅವ್ರ ಜೊತೆಲಿ ಇರ್ಬೇಕಾದ್ರೆ ದುಡ್ಡು ಕೊಟ್ಟಿದ್ದು ಇದ್ದಿದ್ದು ಮನೇಲೂ ನನ್ನ ಇರಕ್ ಬಿಡದೆ ಅಲ್ಲಿಂದ ಬೀಗ ಹಾಕೊಂಡು ಅವರು ಸೇಫ್ಟಿ ಮಾಡ್ಕೊಂಡು ನನ್ನ ತುಮಕೂರು ಬಸ್ ಸ್ಟ್ಯಾಂಡಿಗೆ ಕರ್ಕೊಂಬಂದು ಈ ಥರ ಎಲ್ಲ ಹೇಳಿದ್ರೆ ಮಾತ್ರ ನೀನು ಬದುಕು ಅಂತ ಹೇಳಿ ಸತ್ಯ ಹೋಗ್ತೀಯ ಅನ್ನೋ ಭಯನ ಇಟ್ಬಿಟ್ರು ಸರ್. ನಾನು.
ಅಂತ ಹೇಳಿದ್ರೆ ಆಶ್ರಯ ಸಿಗ್ತಾ ಇರ್ಲಿಲ್ಲ, ಆಶ್ರಯ ಆದ್ರೂ ಸಿಕ್ಕಿದ್ರೆ ಸಾಕು ಅಂತ ಇದ್ರಿ.
ಹೌದು ಸರ್, ನನ್ಗೆಲ್ಲಾದ್ರೂ ಇರೋದಕ್ಕೆ ಜಾಗ ತಿನ್ನೋದಕ್ಕೆ ಅನ್ನ ಸಿಕ್ಕಿದ್ರೆ ಒಂದ್ 2 ದಿವಸ ಇನ್ನ ಇರ್ತೀನೇನೋ ಅನ್ನೋದು ಒಂದು ಮನ್ಸಲ್ಲಿ ಬರ್ತಿತ್ತೆ ಹೊರ್ತು ನನಗೆ ಅಷ್ಟು ಅದಿದೆ ಇದಿದೆ ನನ್ನ ತಾಯಿ ತಂದೆ ಇದ್ದಾರೆ ಅವ್ರನ್ನ ಕೇಳಬೇಕು ಅನ್ನೋದು ನನ್ನ ಮನಸ್ಸಿನಲ್ಲಿ ಇರ್ಲಿಲ್ಲ ಸರ್. ಅಷ್ಟೊಂದು ನನ್ನ ಮನಸ್ಸಲ್ಲಿ ಇದಾಗ್ಬಿಟ್ಟಿದೆ ಸರ್. ನಾನು ವೀಕ್, ನನಗೇನು ಅವ್ರು ನೋಡ್ಕೊಂಡೇ ಇರೋ ಅಂತ ಸ್ಥಿತಿಲಿ.
ನಿಮ್ ಜಮೀನೆಲ್ಲ ಇದೆಯಾ ಊರಲ್ಲಿ?
ಹ್ಞೂ ಸರ್, ನಮ್ಮ ಅಪ್ಪ ಅವ್ರದ್ದು ಸ್ವಲ್ಪ ಜಮೀನು ಇದೆ ಸರ್, ಅದನ್ನ ಕೊಟ್ರು ನನಗೆ ಓಕೆ. ಇಲ್ಲ ಅಂದ್ರೆ ನಾನು ದುಡ್ದು ಸಂಪಾದನೆ ಮಾಡಿ ನಮ್ಮ ತಾಯಿ ಕೈಲಿ ಕೊಟ್ಟು ಕಟ್ಸಿದ ಮನೇಲಾದ್ರೂ ನನಗೆ ಇರೋಕೆ ಜಾಗನೂ ಆಗುತ್ತೆ ಸರ್. ನಾನು ಈ ಥರ ನನ್ನನ್ನು ಒಂದು ನಿಂತ್ಕೊಂಡು ನಾನು ದುಡ್ಕೊಂಡು ತಿನ್ನೋ ಸ್ಥಿತಿಲೂ ಇಲ್ದಲ್ಲೇ ಇರುವಾಗ ಹ್ಞೂ ಸರ್ ನಾನು ಚೆನ್ನಾಗಿದ್ದೆ ಸರ್, ಅವ್ರಿಗೇನು ತೊಂದರೆ ಕೊಟ್ಟಿಲ್ಲ ಸರ್.
ನೀವು ದುಡಿತಿರ್ಬೇಕಾದ್ರೆ ಮನೆಯವ್ರು ಚೆನ್ನಾಗಿದ್ರಾ?
ನಾನು ದುಡ್ದಿದ್ದ ದುಡ್ಡು ನನ್ನ ತಾಯಿ ಕೈಲಿ ಕೊಡ್ತಿದ್ನೇ ಹೊರತು ಪ್ರತಿಯೊಬ್ಬರಲ್ಲಿ ಇನ್ಯಾರನ್ನು ನಂಬ್ತಾ ಇರಲಿಲ್ಲ ಸರ್. ಆ ಥರ ಕೊಟ್ಟು ಅವ್ರ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ನಾನು ನನ್ನ ತಮ್ಮನಿಗೆ ಆಗಲಿ ನನ್ನ ತಂಗಿಗೆ ಆಗಲಿ ಪ್ರತಿಯೊಂದು ಏನೇ ಕೆಲಸ ಮಾಡ್ಕೊಡ್ಬೇಕಾದ್ರೂ ಅವ್ರನ್ನ ನಂಬಿ ಅವ್ರ ಕೈಲೇ ಕೊಡ್ತಿದ್ದೆ ಸರ್. ನಾನು ಒಬ್ರು ನಂಬಿ ಯಾರ ಕೈಲೂ ದುಡ್ಡು ಕೊಡ್ತಿರ್ಲಿಲ್ಲ ಸರ್. ಆದರೆ ಅವರೇ ಇವತ್ತು ನನ್ನನ್ನು ನಾನು ಕಟ್ಸಿದ್ದು ಅವ್ರ ಜೊತೆಲಿ ಇದ್ದು ನಾನು ಎಲ್ಲ ದುಡ್ಡು ಕೊಟ್ಟು ಇರೋ ಮನೆಯಲ್ಲಿಂದನೂ ಆಚೆ ಹಾಕಿ ನನ್ನನ್ನು ಫುಟ್ಪಾತಲ್ಲಿ ಬೀದಿಲಿ ಅನ್ನ ತಿನ್ನಂಗೆ ಮಾಡಿಬಿಟ್ಟು ತಾಯಿಯನ್ನ ಕಿರೋ ಒಳ್ಳೆ ಪದಕ್ಕೆ ಬೆಲೆ ಕೊಟ್ಟು ನನ್ನನ್ನು ಅದೇನು ಮಾಡಬೇಕು ಅಂತ ಇದ್ದಾರೋ ಅದನ್ನ ಮಾಡ್ಲಿ, ಇಲ್ಲಿ ಬರಲಿ ಸರ್. ಬೇಜಾರಲ್ಲ ಸರ್, ಪ್ರತಿಯೊಬ್ಬ ತಾಯಿದಿರು ಇದೇ ಥರ ಮಾಡಿಬಿಟ್ರೆ ಮಕ್ಕಳು ತಾಯಿಯನ್ನ ಸಂಬಂಧಕ್ಕೆ ಒಂದು ಉತ್ತರನೇ ಇಲ್ದಂಗೆ ಆಗೋಗುತ್ತೆ ಸರ್ ಜಗತ್ತಿನಲ್ಲಿ. ಅದಕ್ಕೆ ಈ ಥರ ಸಂಬಂಧಗಳನ್ನ ಇಲ್ಲಿಗೆ ನಿಲ್ಲಿಸ್ಬಿಡ್ಬೇಕು ಆ ಪರಮಾತ್ಮ ಅಂತೇಳಿ ನಾನು ಬೇಡ್ಕೊಂತೀನಿ, ಹೇಳಲೇಬೇಕು. ಅದೇ ಅವರು ಇಬ್ರು ನಿಮ್ಮ ಮಕ್ಳು ಇದಾರಲ್ಲ, ಅವ್ರು ಹುಟ್ಟಿದ ಜಾಗದಲ್ಲಿ ನಾನು ಹುಟ್ಟಿಲ್ವಾ ನಿನಗೆ, ಏನಮ್ಮ ಈ ತರ ಕೆಲಸ ಮಾಡ್ತೀಯಲ್ಲ, ಇದು ನ್ಯಾಯ ಅನ್ಸಿದ್ರೆ ನಿನ್ ಮನ್ಸಿಗೆ? ಅದ್ರ ಬದಲು ಇಲ್ಲಿ ಕರ್ಕೊಂಬರೋದ್ರ ಬದಲು ಅಲ್ಲೆಲ್ಲಾದ್ರೂ ಬೀಳಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಸ್ವಲ್ಪ ಲೈಟಾಗಿ ನನಗೆ ಪಾಯ್ಸನ್ ಕೊಟ್ಬಿಟ್ಟಿದ್ರೆ ಒಳ್ಳೆ ನನ್ನ ತಾಯಿ ಏನೋ ಕೊಡ್ತಾವಳೆ ಅಂತ ಹೇಳ್ಬಿಟ್ಟು ಕುಡ್ದು ಅಲ್ಲೇ ಸತ್ತೋಗ್ತಿದ್ನಮ್ಮ. ನಾನು ಇಲ್ಲಿಂದ ತನಕ ಬರೋ ಅವಶ್ಯಕತೆನೇ ಇರ್ಲಿಲ್ಲ. ತಾಯಿಯನ್ನ ಪದಕ್ಕೆ ಕೆಟ್ಟ ಪದ ತರೋದಕ್ಕೂ ನನ್ಗೆ ಇಷ್ಟ ಇರ್ಲಿಲ್ಲ. ನಿನ್ ಮಾತೆ ಕೇಳ್ತಿದ್ದೆ ನಾನು, ನಿಜವಾಗ್ಲೂ ಸಾಯಕ್ಕೆ ಇಷ್ಟವಾಗಿದ್ದೆ. ನೀನ್ ಕುಮಾರ್ ಈ ತರ ಮಾಡೋ ಕೆಲ್ಸಕ್ಕೆ ಆ ಕೆಲಸ ಬೆಟರ್ ಆಗಿದೆ. ಸರಿ ನಮ್ಮ ಅದು ಯಾವತ್ತು ಬರ್ತೀಯೋ ಕಾಯ್ತೀನಿ, ನನ್ನನ್ನೇ ಇವ್ರು ಬೀದಿಗೆ ತಳ್ಳಿಲ್ಲ. ಇಲ್ಲಿಗೆ ಬಂದ ಮೇಲೆ ನಾನು ಇಂಥ ದೇವರು ಎಲ್ಲಿಂದನೋ ಬಂದು ಕೊನೆಗೆ ಒಬ್ಬ ಮನುಷ್ಯನ ಕೈ ಹಿಡಿತಾನೆ ಅನ್ನೋ ಕುತ್ರ ಇಲ್ಲಿ ಒಬ್ರು ನಾವು ಒಬ್ರು ನೋಡೋದೇ ಕಷ್ಟ ಆಗಿರ್ಬೇಕಾದ್ರೆ 50-60 ಜನ ನೋಡ್ತೀರಾ ಅಂತ ಇಲ್ಲಿ ಒಬ್ಬ ಮನುಷ್ಯನ ದೈವ ಒಬ್ರನ್ನ ಸೃಷ್ಟಿ ಮಾಡಿರ್ತಾರೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಸಾಕ್ಷಿ ಇವರೇ ರಂಜಿಸ್ತಾರ ಅಂತ ಹೇಳ್ಬಿಟ್ಟು ಆ ದೇವರು ಆ ದೇವ ಮನುಷ್ಯನೊಬ್ಬನ್ನ ಸೃಷ್ಟಿ ಮಾಡಿಬಿಟ್ಟಿರೋದಕ್ಕೆ ಇವತ್ತಿನವರೆಗೂ ನಾನು ಇಷ್ಟು ದಿವಸದವರೆಗೂ ಉಸಿರಾಡೋಕ್ಕೆ ನನಗೆ ಅನ್ನಾಹಾರ ಕೊಟ್ಟು ಇರೋಕ್ಕೆ ಜಾಗ ಕೊಟ್ಟಿದ್ದಕ್ಕೆ ಅವರಿಗೆ ನಾನು ಚಿರಋಣಿಯಾಗಿರ್ತೀನಿ ಯಾವತ್ತೂ. ಅದೇ
ನಿಮ್ ತಮ್ಮವ್ರು ಏನಾದ್ರು ನಿಮ್ಗೆ ಸಹಾಯ ಮಾಡಿದ್ರ?
ನನ್ನ ತಮ್ಮನ್ನ ಕೇಳಿದೆ ಸರ್, ನಾನು ಕೇಳಿದ್ರೆ ಒಂದು ವಾರ ಅವ್ನ ಫೋನ್ ನಂಬರ್ ಇಸ್ಕೊಳಕ್ಕೇನೆ ನನಗೆ ಟೈಮ್ ಆಗೋಯ್ತು, ಬೀದಿಲಿ ಬಿದ್ದಿದ್ರು.
ಓಕೆ.
ಮತ್ತೆ ಫೋನ್ ನಂಬರ್ ಸಿಕ್ತಾಗ ಈ ಥರ ಆಗೈತೆ, ನನ್ನ ಕಾಲು ಏಟ್ ಆಗ್ಬಿಟ್ಟೈತೆ, ಕಾಲಲ್ಲಿ ನಾನು ಓಡಾಡೋಕ್ಕಾಗ್ತಿಲ್ಲ, ತಿನ್ನಕ್ಕೆ ಅನ್ನಕ್ಕೂ ಗತಿ ಇಲ್ಲ ಅಂದಾಗ ಒನ್ ಟೈಮು 500 ರೂಪಾಯಿ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಎಲ್ಲ ಇದು ಮಾಡಿಸ್ಕೊ ಅಂತ ಹೇಳ್ಬಿಟ್ಟು.
ಓಕೆ.
ಮತ್ತೆ ಇನ್ನೊಂದು ಎರಡು ಟೈಮು 100 100 ರೂಪಾಯಿ ಕೊಟ್ಟು, ನಾನೇನು ಇಲ್ಲಿ ಲಕ್ಷಾಂತರ ರೂಪಾಯಿ ದುಡಿತಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಅವತ್ತು ಕಟ್ ಮಾಡಿದವರು ಮತ್ತೆ ನಾನು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲಿಲ್ಲ. ನನಗೆ ಯಾವ ಥರನೂ ಒಂದು ಹೆಲ್ಪ್ ಮಾಡೋ ಇದರಲ್ಲಿ ಕಾಣಿಸ್ಲಿಲ್ಲ ಅವರು. ಮತ್ತೆ ನಾನು ಸುಮ್ಮನೆ ಆಗ್ಬಿಟ್ಟೆ, ಅವ್ರಿಗೆ ಫೋನೇ ಮಾಡಲಿಲ್ಲ ಸರ್.
ಅಲ್ಲ, ಅವ್ರ ಹತ್ರ ದುಡ್ಡು ಇರ್ಬೇಕಲ್ಲ, ಅವ್ರ ಹತ್ರ ದುಡ್ಡು ಇದೆಯಾ ಅವ್ರ ಹತ್ರ?
ದುಡ್ಡಿದೆ ಸರ್, ಅವರು ಗೌರ್ಮೆಂಟ್ ಜಾಬ್ನಲ್ಲಿದ್ದಾರೆ. ಆದರೆ ನನಗೆ ಸಹಾಯ ಮಾಡಿದರೆ ಅವ್ರಿಗೆ ಯಾವುದೇ ಒಂದು ದೇವ್ರೇನು ಕಡಿಮೆ ಮಾಡ್ತಿರ್ಲಿಲ್ಲ, ಮಾಡ್ಬೋದಾಗಿತ್ತು.
ಓಕೆ,
ಅವ್ರ ಅಣ್ಣ ಅನ್ನೋದು ಒಂದು.
ಗೌರ್ಮೆಂಟ್ ಜಾಬಲ್ಲಿ ಇದ್ದಾರೆ.
ಹ್ಞೂ ಸರ್, ಇದ್ದಾರೆ, KPTCL ಅಲ್ಲಿ ಇಂಜಿನಿಯರು.
ನೀವು ಚೆನ್ನಾಗಿದ್ದಾಗ ಅವ್ರಿಗೆ ಹೆಲ್ಪ್ ಮಾಡಿದೀರಾ?
ಹೆಲ್ಪ್ ಮಾಡಿದ್ದೀನಿ ಸರ್. ಹೆಲ್ಪ್ ಮಾಡಿಲ್ಲ ಅಂದರೆ ಅವ್ರ ಮನಸ್ಸಿಗಾದರೂ ತಗುಲಿರಬೇಕು. ಅದು ನಾನು ಮಾಡೇ ಮಾಡಿದ್ದೀನಿ ಸರ್ ಹೆಲ್ಪು. ಅದು ನನ್ನ ಮನಸ್ಸಿಗೆ ಗೊತ್ತು ಸರ್, ಅವ್ರಿಗೂ ಗೊತ್ತು. ನಾನು ಮಾಡಿರೋ ಹೆಲ್ಪಲ್ಲಿ ಅವರು ಕಿಂಚಿತ್ ಅವರು ಯಾವುದೋ ಒಬ್ಬ ಭಿಕ್ಷುಕನಿಗೆ ದಾನ ಮಾಡ್ತಾ ಇದ್ದೀನಿ ಅನ್ನೋ ಲೆಕ್ಕದಲ್ಲಿ ನಾನು ಕಾಲು ರೆಡಿ ಮಾಡಿಸಿದ್ರು, ನಾನು ದುಡ್ಕೊಂಡು ತಿನ್ನೋ ಮಟ್ಟಕ್ಕೆ ಮಾಡಿದ್ರು ಸಾಕು ಸರ್. ಅವ್ರು ನನಗೇನು ಬೇರೆ ಹೆಲ್ಪ್ ಮಾಡೋದು ಬೇಕಾಗಿರಲಿಲ್ಲ.
ಇವ್ರು ಚೆನ್ನಾಗಿದ್ದಾಗ, ಇವ್ರು ದುಡಿತಾ ಇದ್ದಾಗ, ಇವ್ರ ಹತ್ರ ದುಡ್ಡಿದ್ದಾಗ ಇವ್ರ ಕುಟುಂಬದವ್ರಿಗಾಗಿರ್ಬೋದು, ಇವರ ಫ್ಯಾಮಿಲಿಗೆ, ತಮ್ಮಂದ್ರಿಗೆ, ತಂಗಿಯಂದ್ರಿಗೆ, ಪ್ರತಿಯೊಬ್ಬರಿಗೂ ಸಹಾಯನ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಇವತ್ತು ಇವ್ರಿಗೆ ಕಾಲ್ ಫ್ರಾಕ್ಚರ್ ಆಗಿದೆ. ಕಾಲ್ ಆಪರೇಷನ್ಗೆ ಯಾರು ಒಂದೇ ಒಂದ್ ರೂಪಾಯಿನೂ ಸಹಾಯ ಮಾಡ್ತಾ ಇಲ್ಲ. ಇವತ್ತು ಇವ್ರಿಗೆ ಕಾಲ್ ಆಪರೇಷನ್ ಮಾಡ್ಸಿದ್ರೆ ಇವ್ರು ತುಂಬಾ ಚೆನ್ನಾಗಿ ಇವ್ರ ಜೀವನನ ಇವ್ರು ರೂಪಿಸ್ಕೊಂಡಿರೋರು. ಆದ್ರೆ ಇವತ್ತು ಅವ್ರ ಕುಟುಂಬದವ್ರು ಯಾರನ್ನು ಇವ್ರಿಗೆ ಸ್ಪಂದಿಸ್ತಾ ಇಲ್ಲ. ನಿಜಕ್ಕೂ ಬೇಜಾರಾಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದು, ನೀವು ಚೆನ್ನಾಗಿದ್ದಾಗ, ನೀವು ದುಡಿತಾ ಇದ್ದಾಗ ನಿಮ್ ಕೈಲಾದಷ್ಟು ಬೇರೆಯವರಿಗೆ ಸಹಾಯನ ಮಾಡಿ. ಆ ಸಹಾಯ ಮಾಡಿರೋದು ಯಾವತ್ತಿದ್ರೂ ಕಾಪಾಡುತ್ತೆ. ಅದೇ ನೀವು ಕುಟುಂಬ, ನಮ್ಮ ಫ್ಯಾಮಿಲಿಯವ್ರು ಇರ್ತಾರೆ, ನಮ್ಮ ಕುಟುಂಬದವ್ರು ಇರ್ತಾರೆ, ನಮ್ಮ ಅಣ್ಣಂದ್ರು ಬರ್ತಾರೆ ನಾನು ಕಷ್ಟದಲ್ಲಿದ್ದಾಗ ಅನ್ಕೊಂಡಿದ್ರೆ ನಿಜಕ್ಕೂ ಅದು ನೀವು ಭ್ರಮೇಲ್ ಬದುಕ್ತಾ ಇದ್ದೀರಾ ಅಂತ. ನೀವು ಈ ತರ ಕೇಸ್ಗಳು ನಾವು ದಿನಕ್ಕೆ ತುಂಬಾ ಅಂದ್ರೆ ತುಂಬಾ ನೋಡ್ತಾನೆ ಇರ್ತೀವಿ. ಇವಾಗಿನ ಇದ್ರಲ್ಲಿ ದುಡ್ಡಿದ್ರೇನೆ ಎಲ್ರು, ದುಡ್ಡಿಲ್ಲ ಅಂದ್ರೆ ಯಾರು ಯಾವ ಸಂಬಂಧಿಕರು ಬರಲ್ಲ, ಯಾವ ಬ್ರದರ್ಸು ಬರಲ್ಲ, ಯಾವ ಕಸಿನ್ಸು ಬರಲ್ಲ. ದಯವಿಟ್ಟು ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳಿ, ನೀವು ಚೆನ್ನಾಗಿದ್ದಾಗ ಯಾರೋ ಕಷ್ಟದಲ್ಲಿರೋರ್ಗೆ ಸಹಾಯನ ಮಾಡಿ, ಅದು ಯಾವತ್ತಿದ್ರು ದೇವ್ರು ಕಾಪಾಡ್ತಾನೆ.